ಪಾಪ ಕಳೆದುಕೊಂಡ ಮೇಲೆ ಆತ್ಮ ದೇವರಾಗುತ್ತಾ?
ನಮ್ಮ ಶರೀರದಲ್ಲಿರ್ತಕ್ಕಂಥ ಒಂದು ಅಗೋಚರವಾದಂತಹ ಅದ್ಭುತವಾದಂತಹ ಚೈತನ್ಯ, ಅದನ್ನು ನಾವು ಆತ್ಮ ಅಂತ ಕರಿತೀವಿ. ಆ ಆತ್ಮವು ಈ ಶರೀರದ ನಿಜವಾದಂತಹ ಮಾಲೀಕ. ಆ ಆತ್ಮ ಹೇಳ್ದಂಗೆನೇ ಈ ಶರೀರ ಕೇಳೋದು. ಈ ಶರೀರ ಆತ್ಮದ ಅಂಗಾಂಗಗಳು. ಆತ್ಮ ಇಲ್ಲದೆ ಈ ಶರೀರ ಇಲ್ಲ, ಶರೀರ ಇಲ್ಲದೆ ಆತ್ಮ ಇಲ್ಲ. ಇವೆರಡೂ ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ, ಒಂದು ಬಿಟ್ಟು ಒಂದು ಇರೋದಿಲ್ಲ, ಒಂದು ಬಿಟ್ಟು ಒಂದು ಅಗಲೋದಿಲ್ಲ. ಅಗಲಿದ್ರೆ ಅದು ಬೇರೆ ಆಗ್ಬಿಡುತ್ತೆ, ಇದು ಬೇರೆ ಆಗೋಗ್ಬಿಡುತ್ತೆ. ಇದಕ್ಕೆ ಅಸ್ತಿತ್ವನೇ ಇರೋದಿಲ್ಲ. ಆತ್ಮ ಇಲ್ಲ ಅಂತಂದರೆ ಶರೀರಕ್ಕೆ ಅಸ್ತಿತ್ವ ಇಲ್ಲ. ಶರೀರ ಇಲ್ಲ ಅಂತಂದರೆ ಆತ್ಮ ಪ್ರಕಟಣೆ ಆಗೋದಿಲ್ಲ. ಆತ್ಮ ಪ್ರಕಟಣೆ ಆಗೋದಿಲ್ಲ. ಅದರ ಸ್ವಭಾವಗಳನ್ನು ಅದು ವ್ಯಕ್ತಪಡಿಸೋದೇ ಈ ಶರೀರದ ಮುಖಾಂತರ. ಆತ್ಮದ ಗುಣ, ಆತ್ಮದ ಸ್ವಭಾವ, ಆತ್ಮದ ಉದ್ದೇಶ, ಆತ್ಮದ ಸಂಸ್ಕಾರ ಇವೆಲ್ಲವೂ ಕೂಡ ಪ್ರಕಟಣೆ ಆಗೋದೇ ಈ ಶರೀರದ ಮುಖಾಂತರ. ಆದರೆ ಈ ಶರೀರದ ನಿಜವಾದ ಮಾಲೀಕ, ಈ ನಿಜವಾದ ಯಜಮಾನ ಯಾರು ಅಂತಂತಂದರೆ ಆತ್ಮ. ಇಂತಹ ಆತ್ಮ ನಾವು ಈ ಕರ್ಮ ಸಿದ್ಧಾಂತದಲ್ಲಿ ಈ ಆತ್ಮವನ್ನು ಪಾಪಾತ್ಮ ಅಂತ ಕರೀತಾರೆ. ಅದು ಪಾಪ ಮಾಡಿಲ್ಲ ಅಂತಂದರೆ ಈ ಭೂಮಿಯ ಮೇಲೆ ಮನುಷ್ಯ ಜನ್ಮ ತಗೊಳ್ಳಲ್ಲ ಅಂತ ಕರ್ಮ ಸಿದ್ಧಾಂತ ಹೇಳುತ್ತೆ. ಅಂದರೆ ಮನುಷ್ಯ ಈ ಭೂಮಿಯ ಮೇಲೆ ಬಂದಿದ್ದಾನೆ ಅಂತಂದರೆ ಅವನ ಪಾಪಕರ್ಮಗಳನ್ನು ಹೊತ್ಕೊಂಡೇ ಬಂದಿದ್ದಾನೆ ಅಂತ ಆಯಿತು. ಪಾಪಕರ್ಮಗಳನ್ನು ಹೊತ್ಕೊಂಡು ಬಂದಂತಹ ಈ ಮನುಷ್ಯ ಏನು ಮಾಡ್ತಾನೆ, ಅವನಿಗೆ ಅರಿವಾದರೆ ಈ ಪಾಪಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ನೋಡ್ತಾನೆ, ಇಲ್ಲದೇ ಇದ್ದರೆ ಹಾಗೆಯೇ ಮುಂದುವರಿತಾನೆ. ಅರಿತೊಡೆ ಶರಣ ಮರೆತರೆ ಮಾನವ, ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಯಾರಿಗೆ ಅರಿವಾಗುತ್ತೆ, ಜ್ಞಾನ ವಿಕಾಸ ಆಗುತ್ತೆ, ಅವನೇನು ಮಾಡ್ತಾನೆ, ಇಲ್ಲಪ್ಪ ನಾನು ಇದೇ ಜನ್ಮದಲ್ಲಿ ನಾನು ಮಾಡಿರ್ತಕ್ಕಂಥ ಎಲ್ಲ ಪಾಪಗಳನ್ನು ಕಳ್ಕೊಂಡು ನಾನು ದೇವರನ್ನು ನೋಡಬೇಕು ಅಂತ ಹೇಳ್ತಾನೆ. ಅದರ ಅರಿವೇ ಇಲ್ಲದವನು ಪಶು ಅಂತೆ ಬಾಳಿ ಒಂದು ದಿನ ಅವನು ಸತ್ತೋಗ್ತಾನೆ.
ಈಗ ನಾವು ಈ ಆತ್ಮ ಪರಿಶುದ್ಧ ಆದ ಮೇಲೆ, ಅಂದರೆ ಕಳ್ಕೊಂಡ್ರು ಅಂತ ಇಟ್ಕೊಳ್ಳೋಣ, ಒಂದು ಯೋಗ ಮಾಡಿದ್ರು, ಧ್ಯಾನ ಮಾಡಿದ್ರು, ಅಥವಾ ತಪಸ್ ಮಾಡಿದ್ರು, ಅದನ್ನ ತನ್ನಲ್ಲಿರ್ತಕ್ಕಂಥ ಅವಗುಣಗಳನ್ನು ಸುಟ್ಟುಕೊಂಡ್ರು, ಜ್ಞಾನಾಗ್ನಿಯಿಂದ ಸ್ವಚ್ಛ ಆಗಿದ್ದಾರೆ, ಪವಿತ್ರಾತ್ಮರಾಗಿದ್ದಾರೆ ಅಂತ ತಿಳ್ಕೊಳ್ಳೋಣ. ಇವರ ಶಾರೀರಿಕ ಅವಗುಣಗಳು, ಮಾನಸಿಕ ಅವಗುಣಗಳು, ಬುದ್ಧಿಯಲ್ಲಿರ್ತಕ್ಕಂಥ ಅವಗುಣಗಳು, ಆತ್ಮದಲ್ಲಿರ್ತಕ್ಕಂಥ ಅವಗುಣಗಳು ಎಲ್ಲವನ್ನು ಕಳ್ಕೊಂಡ್ರು, ಪರಿಶುದ್ಧವಾಗಿದ್ದಾರೆ, ಆತ್ಮಶುದ್ಧಿಯಾಗಿದೆ, ದೇಹ ಶುದ್ಧಿಯಾಗಿದೆ, ಬುದ್ಧಿ ಶುದ್ಧಿಯಾಗಿದೆ, ಎಲ್ಲವೂ ಶುದ್ಧಿ ಆಗಿಬಿಟ್ಟಿದೆ. ಈಗ ಅವರು ಒಂದು ಪರಿಶುದ್ಧಾತ್ಮರಾಗಿದ್ದಾರೆ. ಈಗ ಅವರು ದೇವರಾಗಲು ಸಾಧ್ಯನಾ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ನಮ್ಮ ಶರಣರು ಹೇಳ್ತಾರೆ, ನಮ್ಮ ಆತ್ಮಜ್ಞಾನಿಗಳು ಹೇಳ್ತಾರೆ ಏನಂತ ಅಂತಂದರೆ, ಆತ್ಮ ಯಾವತ್ತಿದ್ರೂ ಆತ್ಮನೇ, ಪರಮಾತ್ಮ ಪರಮಾತ್ಮನೇ. ಆತ್ಮ ಯಾವತ್ತೂ ಕೂಡ ಪರಮಾತ್ಮನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆತ್ಮ ಪರಮಾತ್ಮನ ಒಂದು ಪ್ರಾಡಕ್ಟು. ಇಂತಹ ಆತ್ಮಗಳನ್ನು, ಎಷ್ಟೋ ಕೋಟಿ ಕೋಟಿ ಆತ್ಮಗಳನ್ನು ಈ ಭೂಮಿಯ ಮೇಲೆ ತಂದಿದ್ದಾನೆ. ಸಸ್ಯಗಳು ಕೂಡ ಆತ್ಮಗಳೇ, ಅವಲ್ಲೂ ಕೂಡ ಜೀವ ಇದೆ. ಪ್ರಾಣಿಗಳಲ್ಲಿ, ಜಲಚರಗಳಲ್ಲಿ, ಪಕ್ಷಿಗಳಲ್ಲಿ, ಮನುಷ್ಯನಲ್ಲಿ, ಎಲ್ಲ ಕ್ರಿಮಿಕೀಟಾದಿಗಳಲ್ಲಿ ಆ ಚೈತನ್ಯ, ಆ ಚೈತನ್ಯವೇ ಆತ್ಮ. ಆ ಆತ್ಮ ಚೈತನ್ಯವನ್ನು ಎಲ್ಲ ಕಡೆ ಇಟ್ಟಿದ್ದಾನೆ. ಅದು ಅವನ ಶಕ್ತಿಯ ಅಂಶ, ಶಿವಶಕ್ತಿಯ ಅಂಶ. ಆದರೆ ಶಿವನಲ್ಲ. ಶಿವನ ಸಾಕಾರದಿಂದ, ಅವನ ಸಂಕಲ್ಪದಿಂದ ನಿರ್ಮಿತ ಆಗಿದೆ ಅಷ್ಟೇ. ಆದರೆ ಇದು ಅವನಲ್ಲ. ಅವನು ನಿರ್ಮಿತವಾದಂಥ ವಸ್ತುಗಳು, ಆ ವಸ್ತುಗಳಲ್ಲಿ ಈ ಮಾನವನು ಒಂದು ಸೃಷ್ಟಿಯ ಒಂದು ಭಾಗ. ಇವನು ಆತ್ಮದಿಂದ ಕೂಡಿಕೊಂಡು ದೇಹದಿಂದ ಕೆಲಸ ಮಾಡ್ತಾ ಇದ್ದಾನೆ ಅಷ್ಟೇ. ಆತ್ಮ ಯಾವತ್ತಿದ್ರೂ ಕೂಡ ಪರಮಾತ್ಮನಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಆತ್ಮದ ಅನುಭವಗಳೇ ಬೇರೆ, ಆತ್ಮದ ಕ್ಯಾರೆಕ್ಟರೇ ಬೇರೆ, ಆ ಪರಮಾತ್ಮ ಸೃಷ್ಟಿಕರ್ತ ಆ ಶಿವನ ಕರ್ತವ್ಯವೇ ಬೇರೆ. ಕೆಲವು ಉದಾಹರಣೆಗಳ ಮುಖಾಂತರ ನಾವು ತಗೊಳ್ಬೇಕು ಅಂತಂತಂದರೆ, ಆತ್ಮ ಶರೀರವನ್ನು ಧರಿಸುತ್ತೆ. ಶರೀರವನ್ನು ಧಾರಣೆ ಮಾಡಿಕೊಂಡ್ರೆ ಅದು ತನ್ನ ಸ್ವಭಾವವನ್ನು ಪ್ರಕಟಣೆ ಮಾಡಲಿಕ್ಕಾಗೋದು. ಆದರೆ ದೇವರು ಶರೀರಧಾರಿಯಾಗಿ ಬರ್ತಾನೆ ಭೂಮಿ ಮೇಲೆ? ಸಾಧ್ಯನೇ ಇಲ್ಲ.
ಮನುಷ್ಯನಂತೆ ಶರೀರವನ್ನು ಧರಿಸಿ ಯಾವ ಕಾರಣಕ್ಕೂ ಆ ನಿರಾಕಾರ ಪರಮಾತ್ಮ ಶಿವ ಭೂಮಿಯ ಮೇಲೆ ಬರೋದಿಲ್ಲ. ಇದು ಎಲ್ಲ ಶಾಸ್ತ್ರಗಳು ಹೇಳಿದ್ದಾವೆ, ವೇದ ಉಪನಿಷತ್ತುಗಳು, ಧರ್ಮಗ್ರಂಥಗಳು ಎಲ್ಲವೂ ಕೂಡ ಹೇಳಿದ್ದಾವೆ. ಮನುಷ್ಯನಂತೆ ಜನ್ಮ ತಾಳಿ ಮನುಷ್ಯ ರೂಪದಲ್ಲಿ ಆ ನಿರಾಕಾರ ಪರಮಾತ್ಮನು ಆ ಶಿವ ಬರೋದಿಲ್ಲ. ಇನ್ನು ಅವನು ಶರೀರಧಾರಿ ಅಲ್ಲ ಅಂದಮೇಲೆ ಆ ಪರಮಾತ್ಮ ಇಲ್ಲಿ ಜನ್ಮ ತಗೊಳ್ಳೋದಿಲ್ಲ. ಆದರೆ ಈ ಶರೀರಧಾರಿಯಾಗಿರ್ತಕ್ಕಂಥ ಆತ್ಮ ಜನ್ಮ ತಗೊಳ್ಳುತ್ತೆ, ಭೂಮಿಯ ಮೇಲೆ ಜನ್ಮ ತಗೊಳ್ಳುತ್ತೆ. ಈ ಶರೀರವನ್ನು ಬದಲಾಯಿಸುತ್ತೆ, ಇನ್ನೊಂದು ಶರೀರಕ್ಕೆ ಹೋಗುತ್ತೆ, ಅಲ್ಲಿ ಬದಲಾಯಿಸುತ್ತೆ, ಇನ್ನೊಂದು ಶರೀರಕ್ಕೆ ಹೋಗುತ್ತೆ, ಇನ್ನೊಂದು ಬದಲಾಯಿಸುತ್ತೆ, ಬದಲಾಯಿಸುತ್ತೆ, ಬದಲಾಯಿಸೋದೇ ಕೆಲಸ ಅದಕ್ಕೆ. ಬಟ್ಟೆ ಬಿಚ್ಚಾಕ್ದಂಗೆ, ನಂಟರು ಬಂದು ಹೋದಂಗೆ ಬದಲಾಯಿಸ್ತಾನೆ ಇರ್ತದೆ ಅದು. ಆದರೆ ಆ ಪರಮಾತ್ಮ ನಿರಾಕಾರ ಶಿವ ಅವನು ಶರೀರಧಾರಿಯಾಗಿ ಇಲ್ಲಿ ಬರಲ್ಲ ಅಂದಮೇಲೆ ಅವನಿಗೆ ಜನ್ಮನೇ ಇಲ್ಲ. ಆತ್ಮ ಶರೀರ ಇರೋದ್ರಿಂದ ಜನ್ಮ ತಗೊಂತು. ಜನ್ಮ ತಗೊಳ್ಳೋದು ಅದರ ಒಂದು ಗುಣ, ಆತ್ಮದ ಗುಣ. ಆದರೆ ಪರಮಾತ್ಮ ಶಿವ ಅಶರೀರಿ, ಅವನಿಗೆ ಶರೀರ ಇಲ್ಲ, ಅವನು ಅಜನ್ಮ, ಅವನು ಜನ್ಮ ತಗೊಳ್ಳಲ್ಲ. ಇನ್ನು ಈ ಆತ್ಮ ತನ್ನ ಈ ಶರೀರದ ಮುಖಾಂತರ ಭೋಗಿಸುತ್ತೆ, ಎಲ್ಲವನ್ನು ನೋಡಿದ್ದೆಲ್ಲವನ್ನು ಕೂಡ ಅದು ಅನುಭವಿಸುತ್ತೆ. ಅನುಭವಿಸಿ ಈ ದೇಹದ ಮುಖಾಂತರ ಆತ್ಮ ಎಲ್ಲ ತೃಪ್ತಿಗಳನ್ನು ಪಡೀತದೆ. ಈ ಒಂದು ದೇಹ ಆತ್ಮದ ಒಂದು ಮಾಧ್ಯಮ. ಈ ದೇಹದ ಮುಖಾಂತರ ಎಲ್ಲವನ್ನೂ ತಾನು ಮಾಡಿಕೊಳ್ಳುತ್ತೆ, ಎಲ್ಲವನ್ನು ತಾನು ಅನುಭವಿಸುತ್ತೆ ಆತ್ಮ. ಆದರೆ ಪರಮಾತ್ಮನು ಏನನ್ನು ಭೋಗಿಸುವುದಿಲ್ಲ, ಅವನೇನನ್ನು ಊಟ ಮಾಡೋದಿಲ್ಲ, ಅವನೇನನ್ನು ತಿನ್ನೋದಿಲ್ಲ. ಯಾಕೆ? ಅವನಿಗೆ ಶರೀರನೇ ಇಲ್ಲ. ಅವನು ಸೃಷ್ಟಿಸತಕ್ಕಂಥ ಈ ಜೀವರಾಶಿಗಳಿಗೆ ಎಲ್ಲವನ್ನು ಕೊಟ್ಟಿದ್ದಾನೆ. ಕೊಟ್ಟ ಮೇಲೆ ಅವನಿಗೆ ಹೊಟ್ಟೆನೇ ಇಲ್ಲ ಅಂದರೆ ಅವನು ಎಲ್ಲಿಂದ ತಿಂತಾನೆ? ಅವನು ಅಭೋಕ್ತ. ಆಮೇಲೆ ಪರಮಾತ್ಮ ನಿರಾಕಾರ ಶಿವನು ಯಾರಿಗೂ ಹಿಂಸೆ ಕೊಡೋದಿಲ್ಲ. ಹಿಂಸೆ ಕೊಡೋದು ಪರಮಾತ್ಮನ ಜೈಮಾನದಲ್ಲೇ ಇಲ್ಲ. ಆದರೆ ಆತ್ಮ ಹಿಂಸೆ ಕೊಡುತ್ತೆ, ಬೇರೆಯವರಿಗೆ ಹಿಂಸೆ ಕೊಡುತ್ತೆ, ಕೊಲೆ ಮಾಡುತ್ತೆ, ಸುಳ್ಳು ಹೇಳುತ್ತೆ, ವಂಚನೆ ಮಾಡುತ್ತೆ. ಮಾನಸಿಕವಾಗಿ ದೈಹಿಕವಾಗಿ ಬೇರೆಯವರಿಗೆ ಈ ಆತ್ಮ ತೊಂದರೆ ಕೊಟ್ಟೇ ಕೊಡ್ತದೆ ಶರೀರದ ಮುಖಾಂತರ. ಈ ಸಿಟ್ಟು, ಸಿಡುಕು, ಕೋಪ, ಅಹಂಕಾರ ಎಲ್ಲವನ್ನು ತುಂಬಿಕೊಂಡಿರ್ತಕ್ಕಂಥ ಈ ಆತ್ಮ ಈ ಶರೀರದಲ್ಲಿ ಇದರಲ್ಲಿರ್ತಕ್ಕಂಥ ಎಲ್ಲವೂ ಹವಗುಣಗಳು ಒಂದೊಂದೇ ಒಂದೊಂದೇ ಪ್ರಕಟಣೆ ಆಗ್ತವೆ. ಕ್ರೋಧ ಕ್ರೋಧ ಪ್ರಕಟಣೆ ಆಯಿತು ಅಂತಂದರೆ ಕೊಲೆ ಆಗ್ತವೆ.
ಕೋಪ ಬಂತು ಅಂತಂದರೆ ಜಗಳ ಆಗ್ತವೆ. ಮೋಹ ಇತ್ತು ಅಂತಂದರೆ ಸಂಬಂಧಗಳು ಬೆಳೀತದೆ, ಕೆಟ್ಟ ಸಂಬಂಧಗಳೆಲ್ಲ ಬೆಳೀತವೆ. ಹೀಗೆ ಒಳಗಡೆ ತುಂಬಿಕೊಂಡಿರ್ತಕ್ಕಂಥ ಆ ಇಂದ್ರಿಯಗಳು, ಆ ಇಂದ್ರಿಯಗಳು ಈ ಶರೀರವನ್ನು ಆಳುವ ಮುಖಾಂತರ ಆ ಆ ಒಂದು ಆತ್ಮದ ಕಂಟ್ರೋಲ್ನಲ್ಲಿ ಇವೆಲ್ಲವೂ ಕೂಡ ಇದ್ದಾವೆ. ಇವೆಲ್ಲ ಮಾತು ಕೇಳಿ ಆತ್ಮ ಕೆಲಸ ಮಾಡ್ತೈತೆ. ಇದ್ರ ಮೇಲೆ ಕಂಟ್ರೋಲ್ ಸಾಧಿಸಿದ್ರೆ ಆತ್ಮ ಬದುಕಂತದೆ, ಅಂದರೆ ಒಳ್ಳೆಯದಾಗುತ್ತೆ. ಈ ಎಲ್ಲಾದ್ರ ಮೇಲೆ ಹಿಡಿತವನ್ನು ಸಾಧಿಸಲಿಲ್ಲ ಅಂದರೆ ಆತ್ಮ ಕೆಟ್ಟ ಆತ್ಮ ಆಗುತ್ತೆ. ಇವು ಎಲ್ಲ ಅವಗುಣಗಳಿಗೆ ಮಂತ್ರಿಯಾಗಿರ್ತಕ್ಕಂಥದ್ದು ಮನಸ್ಸು. ಆ ಮನಸ್ಸು ಮಂತ್ರಿ ಇದ್ದಂಗೆ ಈ ಹರಿಷಡ್ ವರ್ಗಗಳಿದ್ದಾವಲ್ಲ, ಇವರೆಲ್ಲ ಮಂತ್ರಿಗಳು. ಇದೊಂದು ಪ್ರಧಾನಮಂತ್ರಿ ಇದ್ದಂಗೆ ಈ ಮನಸ್ಸು ಅವ್ರಿಗೆಲ್ಲ ಪ್ರಧಾನಮಂತ್ರಿ ಇದ್ದಂಗೆ. ಪಾಪ ಈ ದೇಹದಲ್ಲಿ ಆತ್ಮ ಒಬ್ಬ ರಾಜ ಇದ್ದಂಗೆ. ಆ ರಾಜನಿಗೆ ಈ ಎಲ್ಲ ಮಂತ್ರಿಮಂಡಲಗಳು ತಲೆಬಾಗಿ ಕೆಲಸ ಮಾಡಿದ್ರೆ ರಾಜನಿಗೆ ಒಳ್ಳೆಯ ಹೆಸರು. ಈ ಮಂತ್ರಿಮಂಡಲವನ್ನು ಆ ರಾಜ ತನ್ನ ಹಿಡಿತದಲ್ಲಿ ಇಟ್ಕೊಂಡಿಲ್ಲ ಅಂತಂದರೆ ರಾಜನಿಗೆ ಕೆಟ್ಟ ಹೆಸರು. ಇಲ್ಲಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಆ ಮನಸ್ಸಿದೆಯಲ್ಲ, ಆ ಮನಸ್ಸು ಈ ಮಂತ್ರಿಗಳನ್ನೆಲ್ಲ ಅಲ್ಲಾಡಿಸುತ್ತೆ, ಆ ರಾಜನನ್ನು ಅಲ್ಲಾಡಿಸುತ್ತೆ. ಹೀಗೆ ಹಿಂಸೆಯನ್ನು ಕೊಡುವಂತಹ ಆತ್ಮ ತನ್ನ ಶರೀರವನ್ನು ಉಪಯೋಗಿಸಿಕೊಂಡು ಹಿಂಸೆಯನ್ನು ಕೊಡುತ್ತೆ. ಆದರೆ ಪರಮಾತ್ಮ ನಿರಾಕಾರ ಶಿವ ಯಾರಿಗೂ ಹಿಂಸೆ ಕೊಡೋದಿಲ್ಲ. ಆತ್ಮ ಒಂದು ವೇಳೆ ಅದು ಹಂತಹಂತವಾಗಿ ಮೌಲ್ಯ ಶಿಕ್ಷಣವನ್ನು ಪಡಿತಾ ಪಡಿತಾ ತನ್ನನ್ನು ತಾನು ಕರೆಕ್ಷನ್ ಮಾಡ್ಕೊಳ್ಳೋದ್ರ ಮುಖಾಂತರ, ತನ್ನ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳೋದ್ರ ಮುಖಾಂತರ ಆತ್ಮ ಒಂದು ಹಂತ ಹಂತವಾಗಿ ಬೆಳೀತದೆ ಅಂತಂತಂದರೆ ಅದು ಶುದ್ಧಾತ್ಮ ಆಗ್ಬೋದು, ಮತ್ತು ಅದೊಂದು ಪಾಪಾತ್ಮದಿಂದ ಪುಣ್ಯಾತ್ಮನ ಆಗ್ಬೋದು, ದೇವಾತ್ಮನ ಆಗ್ಬೋದು, ಆದರೆ ಮಹಾತ್ಮನೂ ಆಗ್ಬೋದು, ಆದರೆ ಪರಮಾತ್ಮನಾಗಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮ ಒಬ್ಬನೇ ಒಬ್ಬ, ಅವನು ಏಕೈಕ. ಪರಮಾತ್ಮನು ಆ ನಿರಾಕಾರ ಶಿವ ಒಬ್ಬನೇ ಒಬ್ಬ ಏಕೈಕ. ಅವನು ಅವನಿಗೆ ಯಾವುದೇ ಸಹಾಯಕ ದೇವರುಗಳು ಇಲ್ಲ, ಅವನೊಬ್ಬನೇ ಏಕೈಕ. ಅವನು ಈ ಜಗತ್ತನ್ನು ಸೃಷ್ಟಿಸ್ತಾನೆ ಬೇಕು ಅಂದಾಗ, ನಿಯಂತ್ರಣ ಮಾಡ್ತಾನೆ ಎಲ್ಲಿವರೆಗೂ ಅವನಿಗೆ ಬೇಕು ಅಂದಾಗ, ಒಂದು ದಿನ ಅವನಿಗೆ ಬೇಡ ಅಂದಾಗ ಈ ಜಗತ್ತನ್ನು, ಈ ಬ್ರಹ್ಮಾಂಡವನ್ನು ನಾಶ ಮಾಡಿ ರೀಕನ್ಸ್ಟ್ರಕ್ಷನ್ ಮಾಡ್ತಾನೆ, ರಿನೋವೇಷನ್ ಮಾಡ್ತಾನೆ. ಅವನೊಬ್ಬನೇ ಶಕ್ತಿವಂತ, ಅವನೊಬ್ಬನೇ ವಿಶ್ವ ಆಡಳಿತಗಾರ, ವಿಶ್ವವೈದ್ಯ, ವಿಶ್ವ ನ್ಯಾಯಾಧೀಶ.
ಅವನಿಗೆ ಸರಿಸಾಟಿಯಾದಂತಹ ದೇವರುಗಳೇ ಇಲ್ಲ. ಅವನಿಗೆ ಸರಿಸಾಟಿಯಾಗುವಂತಹ ವಸ್ತುಗಳೂ ಕೂಡ ಈ ಜಗತ್ತಲ್ಲಿ ಯಾವುದೂ ಇಲ್ಲ. ಆದ್ದರಿಂದ ಈ ಆತ್ಮ ಪವಿತ್ರಾತ್ಮ ಆದರೆ ಪರಮಾತ್ಮನ ಅನುಗ್ರಹ ಪಡಿಬೋದೇ ಹೊರತು ಈ ಆತ್ಮ ಪರಮಾತ್ಮನಾಗಲು ಸಾಧ್ಯವೇ ಇಲ್ಲ. ಇನ್ನು ಈ ಆತ್ಮಗಳು ಆತ್ಮಗಳು ಜನನ ಮರಣಕ್ಕೆ ಒಳಗಾಗುವುದರಿಂದ, ಹುಟ್ಟು ಸಾವುಗಳಿಗೆ ಒಳಗಾಗುವುದರಿಂದ, ಪಾಪ ಪುಣ್ಯಗಳಿಗೆ ಒಳಗಾಗುವುದರಿಂದ, ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮಗಳಿಗೆ ಒಳಗಾಗುವುದರಿಂದ ಈ ಆತ್ಮಗಳು ನಿತ್ಯ ನಿರಂತರವಾಗಿ ಜನ್ಮವನ್ನು ಪಡೆದುಕೊಳ್ತಾನೆ ಇರ್ತವೆ. ಎಲ್ಲಿಯವರೆಗೆ ಅಂತಂದರೆ ಇವಕ್ಕೆ ಮುಕ್ತಿ ಸಿಗುವವರೆಗೆ. ಮುಕ್ತಿ ಅಂತಂತಂದರೆ ಎರಡು ಥರ ಮುಕ್ತಿ. ಒಂದು ಸದ್ಯಕ್ಕೆ ಸದ್ಯಕ್ಕೆ ಮುಕ್ತಿ. ಸದ್ಯಕ್ಕೆ ಮುಕ್ತಿ ಅಂತಂದರೆ ಆಯಿತು, ಈ ಜನ್ಮ ನನಗೆ ಬೇಡ ಅಂತ ಅನ್ನೋದಾದರೆ ಈ ಜನ್ಮದಲ್ಲಿ ಅಷ್ಟೇ ಅವನಿಗೆ ಮುಕ್ತಿ. ಮತ್ತೊಂದು ಜನ್ಮ ಅವನು ತಗೊಳ್ಳೇಬೇಕು. ಜನ್ ಇದೊಂದು ತಾತ್ಕಾಲಿಕ ಮುಕ್ತಿ ಅಂತಕ್ಕಂಥದ್ದು ಒಂದು ತಾತ್ಕಾಲಿಕ. ಈಗ ನಾವು ದೇವರನ್ನು ಕೇಳ್ಕೊಳ್ತೀವಿ, ಅಪ್ಪ ಇದು ಈ ಜನ್ಮದಲ್ಲಿ ನನಗೆ ಮುಕ್ತಿ ಕೊಡು ಅಂತ. ಈ ಜನ್ಮದಲ್ಲಿ ಮುಕ್ತಿ ಕೊಡು ಅಂತಂದರೆ ಈ ಜನ್ಮದಷ್ಟೇ ಅಷ್ಟೇ, ನೆಕ್ಸ್ಟ್ ಅವನು ಮರುಜನ್ಮ ತಗೋತಾನೆ. ಆದರೆ ನಾವು ಶಿವನಲ್ಲಿ ಶಿವನಲ್ಲಿ ನಾವು ಸ್ಥಾನವನ್ನು ಪಡ್ಕೊಳ್ಬೇಕು. ಶಿವನಲ್ಲಿ ನಾವು ಸ್ಥಾನವನ್ನು ಪಡ್ಕೊಳ್ಬೇಕು ಅಂತಂದರೆ ಹುಟ್ಟು ಸಾವುಗಳಿಂದ ಮುಕ್ತಿ ಪಡಿಬೇಕು. ಬರೀ ಜೀವನ್ ಮುಕ್ತಿ ಸಾಧ್ಯ ಇಲ್ಲ. ಜೀವನ್ ಮುಕ್ತಿನೇ ಬೇರೆ, ಹುಟ್ಟು ಸಾವುಗಳಿಂದ ಮುಕ್ತಿ ಪಡೆಯೋದೇ ಬೇರೆ. ಈ ಭವಸಾಗರ, ಈ ಭವಬಂಧನ, ಈ ಭವಸಾಗರ ಮತ್ತು ಭವಬಂಧನದಿಂದ ಬಿಡುಗಡೆ ಪಡ್ಕೊಳ್ಳೋದಿದೆಯಲ್ಲ, ಅದು ನಿಜವಾದಂತಹ ಮುಕ್ತಿ. ಅದಕ್ಕೆ ಲಿಂಗೈಕ್ಯ ಅಂತ ಅಂದ್ಬಿಟ್ಟು ನಮ್ಮ ಶರಣರು ಕರೀತಾರೆ. ಆದ್ದರಿಂದ ಏನೇ ಒಳ್ಳೆ ಕೆಲಸ ಮಾಡಲಿ, ಕೆಟ್ಟ ಕೆಲಸ ಮಾಡಲಿ, ಕೀರ್ತಿವಂತನಾಗಲಿ ಅಥವಾ ಅತಿ ದೊಡ್ಡ ಪದವಿಯಲ್ಲಿ ಇರಲಿ, ಎಂತಹ ಪೂಜ್ಯ ಮನೋಭಾವದ ಪರಮಪೂಜ್ಯ ಆತ್ಮವಾಗಲಿ, ಅದು ಇಲ್ಲ ಪಾಪಗಳು ನಿಶೇಷವಾಗಿದ್ದರೆ ಅದು ಸ್ವರ್ಗಕ್ಕೆ ಹೋಗುತ್ತೆ. ಇಲ್ಲ ಅದರ ಬ್ಯಾಲೆನ್ಸು, ಪಾಪಗಳ ಬ್ಯಾಲೆನ್ಸು ಇದ್ದರೆ ಈ ಭೂಮಿಯ ಮೇಲೆ ಮತ್ತೆ ಜನ್ಮ ಪಡ್ಕೊಳ್ತದೆ. ನಾವು ಈ ಜನನ ಮತ್ತು ಮರಣ ಚಕ್ರದಿಂದ ಬಿಡುಗಡೆ ಹೊಂದಬೇಕು ಅಂತಂತಂದರೆ ನಮಗೆ ಅಹಂಕಾರ ಹೋಗಬೇಕು. ಅಹಂಕಾರ ಹೋಗದ ಹೊರತು ನಾವು ಆ ಶಿವನಿಗೆ ಶರಣಾಗುವ ಪ್ರಶ್ನೆಯೇ ಇಲ್ಲ.
ಆ ಶಿವನಿಗೆ ಸಮರ್ಪಣೆ ಆಗಬೇಕು, ಶರಣಾಗಬೇಕು. ನಮ್ಮ ಆತ್ಮವನ್ನು ಅವನಿಗೆ ನಿವೇದನೆ ಮಾಡಬೇಕು. ಆತ್ಮನಿವೇದನೆ ಆತ್ಮನಿವೇದನೆ ಮಾಡಬೇಕು. ಈಗ ನಾವು ಪೂಜೆ ಮಾಡುವಾಗ ನಾವು ಏನು ಮಾಡ್ತೀವಿ ಅಂತಂದರೆ ಹಣ್ಣು, ಕಾಯಿ, ಬಾಳೆಹಣ್ಣು, ಅದು ಇದು ಎಲ್ಲ ನೈವೇದ್ಯ ಮಾಡ್ತೀವಿ. ಅದು ಅವನಿಗೆ ಬೇಕಾಗಿಲ್ಲ, ಅವನಿಗೆ ಬೇಕಾಗಿಲ್ಲ. ಅದ ಅದನ್ನು ನಮಗೆ ಕೊಟ್ಟಿರೋದು ದೇವರು. ನನ್ನ ಮಕ್ಕಳು ತಿನ್ನಲಿ, ನನ್ನ ಮಕ್ಕಳು ಚೆನ್ನಾಗಿರಲಿ ಭೂಲೋಕದಲ್ಲಿ ಅಂತ. ನಾವು ಅವನಿಗೆ ಅರ್ಪಣೆ ಮಾಡ್ಕೊಳ್ಳೋದಿದ್ದರೆ ನಮ್ಮ ಆತ್ಮಾರ್ಪಣೆ ಮಾಡ್ಕೊಳ್ಬೋದಷ್ಟೇ. ನಮ್ಮ ಆತ್ಮವನ್ನೇ ಅವನಿಗೆ ಅರ್ಪಣೆ ಮಾಡಬೇಕು, ನಮ್ಮ ಈ ಪ್ರಾಣವನ್ನೇ ಅವನಿಗೆ ಅರ್ಪಣೆ ಮಾಡಬೇಕು. ನಾವೇ ಬಲಿಹಾರಿ ಆಗಬೇಕು. ಏನು ನಾವು ಬೇರೆ ಬಲಿ ಕೊಡೋದಲ್ಲ, ನಾವು ಬಲಿಹಾರಿ ಆಗಬೇಕಂದ್ರೆ ಅವನ ಈ ಶರೀರ ನಿಂದಪ್ಪ ನಿನಗೆ ಅರ್ಪಣೆ, ಈ ಆತ್ಮ ನಿಂದಪ್ಪ ನಿನಗೇ ಅರ್ಪಣೆ, ಈ ಜೀವ ನಿಂದಪ್ಪ ನಿನಗೇ ಅರ್ಪಣೆ, ಎಲ್ಲವೂ ನಿನ್ನದು, ನಿನ್ನಿಂದ ಆದಂಥದ್ದು ಎಲ್ಲವೂ ನಿನಗೆ ಅನ್ನುವಂತಹ ಒಂದು ಶರಣಾಗತಿ. ಸರೆಂಡರ್ ಆಗ್ತೀವಲ್ಲ, ಆ ಶರಣಾಗತಿ, ಆ ಶರಣಾಗತಿ ಬಂದು ನಾವು ಸ್ವರ್ಗವನ್ನು ಪ್ರವೇಶ ಮಾಡ್ಬೋದು, ಶಿವಲೋಕಕ್ಕೆ ಹೋಗಬಹುದು, ಅಥವಾ ಶಿವನ ಸಾಮೀಪ್ಯಕ್ಕೆ ನಾವು ಹೋಗಬಹುದು. ಆದರೆ ಆತ್ಮವೇ ಪರಮಾತ್ಮನಾಗುತ್ತೆ ಅನ್ನುವಂಥದ್ದು ಸಾಧ್ಯನೇ ಇಲ್ಲ.
ಕಳ್ಳತನ ಮಾಡಿದ್ದು ಆತ್ಮ, ಏಟು ತಿಂದಿದ್ದು ದೇಹ, ಇದೆಂತಹ ನ್ಯಾಯ?
ಸಾಮಾನ್ಯವಾಗಿ ಕಳ್ಳತನ ಮಾಡೋದು ಆತ್ಮ, ಈ ಶರೀರದಲ್ಲಿರ್ತಕ್ಕಂಥ ಆತ್ಮ. ಆದರೆ ಶಿಕ್ಷೆ ಅನುಭವಿಸೋದು ಈ ದೇಹ. ನಿಜಕ್ಕೂ ಇದೊಂದು ಅನ್ಯಾಯ. ಇದು ಕೋರ್ಟ್ನವ್ರಿಗೆ ಗೊತ್ತಿಲ್ಲ, ಪೊಲೀಸ್ನವ್ರಿಗೂ ಗೊತ್ತಿಲ್ಲ. ಪೊಲೀಸ್ನವ್ರಿಗೆ ಆತ್ಮ ಅಂದರೆ ಗೊತ್ತಿಲ್ಲ, ಅದಕ್ಕೆ ಶರೀರಕ್ಕೆ ಶಿಕ್ಷೆ ಕೊಡ್ತಾರೆ. ಇನ್ನು ನ್ಯಾಯಾಧೀಶರು ಅವ್ರಿಗೂ ಗೊತ್ತಿಲ್ಲ, ಏನು ಮಾಡ್ತಾರೆ, ಈ ಶರೀರನ ತೊಗೊಂಡೋಗ್ಬಿಟ್ಟು ಹ್ಯಾಂಗ್ ಮಾಡ್ತಾರೆ, ಇಲ್ಲ ಅಂತಂತಂದರೆ ಜೈಲಿಗೆ ಹಾಕಿ ಶಿಕ್ಷೆ ಕೊಡ್ತಾರೆ. ಇಲ್ಲಿ ಎರಡು ಥರ ನ್ಯಾಯ. ಒಂದು ಲೌಕಿಕದಲ್ಲಿ ಒಂದು ನ್ಯಾಯ ಅಂತಂದರೆ ಈ ಜಗತ್ತಿನ ಒಂದು ನ್ಯಾಯ. ಏನು, ಮನುಷ್ಯ ಮನುಷ್ಯನಿಗೆ ಏನು ಕಾಣಿಸುತ್ತೆ? ದೇಹ ಕಾಣಿಸುತ್ತೆ. ದೇಹನೇ ಕಳ್ಳತನ ಮಾಡಿರೋದು, ದೇಹಕ್ಕೆ ಶಿಕ್ಷೆ ಕೊಡ್ತಾರೆ. ಆದರೆ ಇನ್ನೊಂದು ಆಧ್ಯಾತ್ಮಿಕ ಲೋಕ ಐತೆ, ಆಧ್ಯಾತ್ಮಿಕ ಕೋರ್ಟ್ ಐತೆ, ಡಿವೈನ್ ಕೋರ್ಟು. ಆ ಡಿವೈನ್ ಕೋರ್ಟಲ್ಲಿ ಏನು ಜಡ್ಜ್ಮೆಂಟ್ ಕೊಡ್ತಾರೆ ಅಂತಂದರೆ ಈ ಶರೀರಕ್ಕೆ ಶಿಕ್ಷೆ ಕೊಡೋದಿಲ್ಲ, ಅದು ಆತ್ಮಕ್ಕೆ ಕೊಡ್ತಾರೆ. ಡಿವೈನ್ ಕೋರ್ಟಲ್ಲಿ, ದೇವರ ದೇವನ ನ್ಯಾಯಾಲಯದಲ್ಲಿ, ದೇವನ ನ್ಯಾಯಾಲಯದಲ್ಲಿ ಆತ್ಮಕ್ಕೆ ಶಿಕ್ಷೆ. ಈ ಜಗತ್ತು, ಈ ಜಗತ್ತಿನಲ್ಲಿ ಅಂದರೆ ಮಾನವ ನ್ಯಾಯಾಲಯದಲ್ಲಿ ಈ ಶರೀರಕ್ಕೆ ಶಿಕ್ಷೆ. ನಿಜವಾಗಲೂ ಇದೊಂದು ಯೋಚನೆ ಮಾಡುವಂತಹ ವಿಚಾರನೆ. ಒಂದು A T M A T ಎಮ್ನ ನೋಡ್ತು ಕಣ್ಣು, ಕಣ್ಣು ಅಂತಂತಂದರೆ ಏನು? ಕಣ್ಣು ಕಣ್ಣು ಯಾವ್ದು ನೋಡ್ತಾ ಇರೋದು? ಆತ್ಮ ಕಣ್ಣಿನ ಮುಖಾಂತರ ನೋಡ್ತಾ ಐತೆ. ಕಣ್ಣನ್ನು ಬಳಸಿಕೊಂಡು ಆತ್ಮ ಎ ಟಿ ಎಮ್ನ ನೋಡ್ತು, ಯೋಚನೆ ಮಾಡ್ತು, ನಾನು ಒಂದೇ ದಿನದಲ್ಲಿ ಸಾಹುಕಾರ ಆಗ್ಬಿಡ್ಬೋದು, ಎ ಟಿ ಎಮ್ ಲೂಟಿ ಮಾಡಿದ್ರೆ, ಎ ಟಿ ಎಮ್ ಹೊಡೆದಾಕ್ಬಿಟ್ರೆ ಅಂತ ಅಂತು. ಒಂದು ಪ್ಲ್ಯಾನ್ ಮಾಡ್ತು. ಬುದ್ಧಿ ಏನು ಹೇಳ್ತು? ಐಡಿಯಾ ಕೊಡ್ತು. ಮನಸ್ಸೇನು ಮಾಡ್ತು? ಏ ಮಾಡೇ ಬಿಡೋಣ ಅಂತ ಹೇಳ್ತು. ಇವೆರಡು ಸಪೋರ್ಟ್ ಕೊಟ್ಟು ಆತ್ಮ ನಿರ್ಧಾರ ಮಾಡ್ತು. ಚಿತ್ತ ಮತ್ತು ಭಾವದಲ್ಲಿ ಡಿಸಿಷನ್ ಪಾಸ್ ಆಗ್ಬಿಡ್ತು. ಶರೀರ ಹೋಯ್ತು, ನಡ್ಕೊಂಡು ಕಾಲು ನಡ್ಕೊಂಡು ಹೋಯ್ತು, ಕೈಗಳು ಎ ಟಿ ಎಮ್ನ ಹೊಡೆದು, ಎ ಟಿ ಎಮ್ ಹೊಡೆದು ಈಚೆ ಬರುವಾಗ, ದುಡ್ಡು ತೊಗೊಂಡು ಈಚೆ ಬರುವಾಗ ಪಬ್ಲಿಕ್ಕು ಹಿಡಿದು ಬಿಟ್ರು. ಹಿಡಿದು ತೊಗೊಂಡೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಅವನ್ನ ಒಪ್ಸಿದ್ರು. ಪೊಲೀಸ್ ಸ್ಟೇಷನಲ್ಲಿ ಏನು ಮಾಡಿದ್ರು? ಲಾಠಿ ತೊಗೊಂಡು ಚೆನ್ನಾಗಿ ಬೆನ್ನ ಮೇಲೆ ಹೊಡೆದ್ರು. ನೋಡಿ, ನೋಡಿದ್ದು ಕಣ್ಣು, ನಡ್ಕೊಂಡು ಹೋಗಿದ್ದು ಕಾಲು, ಅಲ್ಲಿ ಡಬ್ಬಿ ಹೊಡೆದಿದ್ದು ಕೈಗಳು, ಏಟು ತಿಂದಿದ್ದು ಬೆನ್ನು. ಆದರೆ ಇಷ್ಟೆಲ್ಲ ಕ್ರಿಯೆಗಳನ್ನು ನೋಡ್ತಾ ಇರ್ತಕ್ಕಂಥ ಆತ್ಮ ಯಾರಿಗೂ ಕಾಣಿಸ್ತಾ ಇಲ್ಲ. ಇಷ್ಟೆಲ್ಲವನ್ನು ನೋಡಿ ಕನಿಕರ ಪಟ್ಟು ಆ ಕಣ್ಣು ಕಣ್ಣಲ್ಲಿ ನೀರಾಗ್ತಾ ಐತೆ. ಮೊದಲು ಎ ಟಿ ಎಮ್ನ ನೋಡ್ತಲ್ಲ, ಮೊದಲು ಅಲ್ಲಿಂದಲೇ ಸ್ಟಾರ್ಟ್ ಆಗಿದ್ದು, ಕಣ್ಣಿಂದಲೇ ಸ್ಟಾರ್ಟ್ ಆಗಿದ್ದು. ಆ ಕಣ್ಣಿಂದಲೇ ಸ್ಟಾರ್ಟ್ ಆಗಿ ಬೆನ್ನ ಮೇಲೆ ಏಟು ಬಿದ್ದಾಗ ಆ ನೋವಿಗೆ ಎಲ್ಲಿ ನೀರು ಬಂತು? ಕಣ್ಣಲ್ಲಿ ನೀರು ಬಂತು. ಆದರೆ ಇಷ್ಟೆಲ್ಲ ಕ್ರಿಯೆ ಆಗಿದ್ದು ಒಬ್ಬ ಮಾಲೀಕ ಇದ್ದಾನೆ ಆ ಶರೀರದಲ್ಲಿ, ಅವನು ಮಾಡ್ತಾ ಇರೋದು, ಅವನು ಕಳ್ಳ. ಆ ಆತ್ಮ ಅನ್ನುವಂತಹ ಕಳ್ಳ ಈ ಶರೀರವನ್ನು ಉಪಯೋಗಿಸಿಕೊಂಡು ಈ ಕಳ್ತನವನ್ನು ಮಾಡ್ದ. ಆದರೆ ಈ ಪ್ರಪಂಚದ ನ್ಯಾಯಾಲಯ, ಈ ಮಾನವ ನ್ಯಾಯಾಲಯದಲ್ಲಿ ಈ ಶರೀರಕ್ಕೆ ಅವರು ಶಿಕ್ಷೆ ಕೊಡ್ತಾರೆ, ಆತ್ಮಕ್ಕೆ ಶಿಕ್ಷೆ ಕೊಡೋಕ್ಕಾಗಲ್ಲ. ಆತ್ಮಕ್ಕೆ ಯಾರು ಕೊಡ್ತಾರೆ? ಆ ದೇವರ ಕೋರ್ಟು, ಆ ಶಿವನ ಕೋರ್ಟು, ಆ ಡಿವೈನ್ ಕೋರ್ಟಲ್ಲಿ ಆತ್ಮಕ್ಕೆ ಶಿಕ್ಷೆ ಕೊಡ್ತಾರೆ. ಇಲ್ಲಿ ನಾವು ಆತ್ಮ, ಪರಮಾತ್ಮ, ದೇಹ ಮತ್ತು ನಮ್ಮ ಜೀವನ ಇವು ಎಲ್ಲವನ್ನೂ ಕೂಡ ನಾವು ತಿಳ್ಕೊಳ್ಳಿಲ್ಲ ಅಂತಂತಂದರೆ, ನಮಗೆ ಮೌಲ್ಯದ ಶಿಕ್ಷಣ ಸಿಕ್ಕಲಿಲ್ಲ ಅಂತಂದರೆ, ಆಧ್ಯಾತ್ಮಿಕ ಶಿಕ್ಷಣ ನಮಗೆ ಸಿಗಲಿಲ್ಲ ಅಂತಂತಂದರೆ, ನಾನು ಯಾಕೆ ಈ ಭೂಮಿಯ ಮೇಲೆ ಬಂದೆ, ನನ್ನ ಕರ್ತವ್ಯ ಏನು, ನನ್ನ ಒಬ್ಬನ್ನ ನೋಡ್ತಾ ಇದ್ದಾನೆ, ನನ್ನ ಒಬ್ಬ ನೋಡ್ತಾ ಇದ್ದಾನೆ ಅನ್ನುವಂಥ ಪರಿಜ್ಞಾನ ನಮಗಿಲ್ಲ ಅಂತಂತಂದರೆ ಆತ್ಮ ಮೇಲಿಂದ ಮೇಲೆ ಮೇಲಿಂದ ಮೇಲೆ ತಪ್ಪುಗಳನ್ನು ಮಾಡ್ತಾ ಇರುತ್ತೆ. ಕೊಲೆ ಮಾಡ್ತದೆ, ಮೋಸ ಮಾಡ್ತದೆ, ಸುಳ್ಳು ಹೇಳ್ತದೆ, ಅನ್ಯಾಯ ಮಾಡ್ತದೆ, ವಂಚನೆ ಮಾಡ್ತದೆ. ಆದರೆ ಶಿಕ್ಷೆನ ಮಾತ್ರ ಈ ಶರೀರ ಅನುಭವಿಸ್ತಲೇ ಇರ್ತದೆ. ಆತ್ಮ ತಪ್ಪು ಮಾಡಿದ್ರೆ ಶಿಕ್ಷೆ ಈ ಶರೀರಕ್ಕೆ. ಈ ಶರೀರಕ್ಕಾಗೋ ನೋವು ಆತ್ಮಕ್ಕೂ ಆಗುತ್ತೆ, ಆದರೆ ನಮಗೆ ಗೊತ್ತಾಗಲ್ಲ, ನಮಗೆ ಗೊತ್ತಾಗಲ್ಲ. ಆ ನೋವನ್ನು ಆ ಆತ್ಮನೂ ಕೂಡ ಅನುಭವಿಸುತ್ತೆ. ಅದಕ್ಕೂ ಆತ್ಮಕ್ಕೇ ನೇರವಾಗಿ ನೋವಾಗೋದು, ಆದರೆ ನಮಗೆ ಗೊತ್ತಿಲ್ಲ. ಇದರೊಳಗಡೆ ಯಾರು ತಪ್ಪು ಮಾಡ್ತಾ ಇದ್ದಾರೆ, ಯಾರು ತಪ್ಪಿಲ್ಲ ಅಂತ ನಮಗೆ ಗೊತ್ತಿಲ್ಲ. ಈ ಶರೀರ ಒಂದು ಸಾಧನ ಆತ್ಮಕ್ಕೆ, ತನ್ನ ಅಗತ್ಯಗಳನ್ನು ಪೂರೈಸ್ಕೊಳ್ಳೋದಕ್ಕೆ, ತನ್ನ ಆಸೆಗಳನ್ನು ಪೂರೈಸ್ಕೊಳ್ಳಿಕ್ಕೆ ಆತ್ಮಕ್ಕೆ ಈ ಶರೀರ ಒಂದು ಮಾಧ್ಯಮ, ಈ ಶರೀರ ಒಂದು ಅಂಗ ಅಂಗಾಂಗಗಳು ಅದಕ್ಕೆ. ಆದರೆ ಈ ಶಿಕ್ಷೆ ಅನುಭವವನ್ನು ಆತ್ಮನು ಪಡ್ಕೋತದೆ. ಆದರೆ ಇಲ್ಲಿಯ ಲೆಕ್ಕಾಚಾರ ಆತ್ಮಕ್ಕೆ ಸಂಬಂಧ ಪಡೋದಿಲ್ಲ. ಆದರೆ ಆತ್ಮಕ್ಕೆ ಸಂಬಂಧಪಡೋ ಲೆಕ್ಕಾಚಾರ ಎಲ್ಲಿದೆ ಅಂತಂದರೆ ಅದು ಸ್ವರ್ಗಲೋಕದಲ್ಲಿದೆ, ಶಿವಲೋಕದಲ್ಲಿದೆ. ಆದ್ದರಿಂದ ನಾವು ತಿಳ್ಕೊಳ್ಬೇಕು, ಆತ್ಮವಿದ್ಯೆ ಬಹಳ ಮುಖ್ಯ. ಆತ್ಮಕ್ಕೆ ಅದರ ಹಿಂದಿನ ಸಂಸ್ಕಾರ ತಿಳಿದರೆ, ಸಂಸ್ಕಾರ ಅಂದ್ರೇನು? ನಾನು ಆತ್ಮ, ನಾನು ಶಿವಲೋಕದಿಂದ ಬಂದೆ, ಇಲ್ಲಿ ನಾನು ಒಳ್ಳೇದು ಮಾಡಿದ್ರೆ ನನಗೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ, ನನ್ನ ಎಲ್ಲ ಚಲನವಲನಗಳನ್ನು ನೋಡುವಂತಹ ಒಬ್ಬ ನನ್ನ ತಂದೆ ಇದ್ದಾನೆ, ನನ್ನ ಒಬ್ಬ ಮಾಲೀಕ ಇದ್ದಾನೆ, ಆ ಡಿವೈನ್ ಪವರ್ ಒಂದಿದೆ, ಅವನು ಕಣ್ತಪ್ಪಿಸಿ ನಾನು ಏನೂ ಮಾಡೋಕ್ಕಾಗೋದಿಲ್ಲ, ಅವನು ಲೆಕ್ಕ ಬರ್ಕೊಳ್ತಾನೆ ಅನ್ನುವಂತಹ ಭಯ ಇದ್ದಿದ್ದರೆ ಇದು ತಪ್ಪು ಮಾಡ್ತಿರ್ಲಿಲ್ಲ. ಅಥವಾ ಬೇಡಿದರೆ ಕಾಡಿದರೆ ನೀಡುವವನೊಬ್ಬ ಇದ್ದಾನೆ ಅನ್ನುವಂಥ ನಂಬಿಕೆ ಇದ್ರೂ ಕೂಡ ಇದು ತಪ್ಪು ಮಾಡ್ತಿರ್ಲಿಲ್ಲ. ನನ್ನ ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ಒಬ್ಬ ನನ್ನ ಒಡೆಯನಿದ್ದಾನೆ, ನನ್ನ ಬೇಡಿಕೆಗಳನ್ನೆಲ್ಲವನ್ನು ಕೂಡ ಅವನ ಕೇಳಿದ್ರೆ ಕೊಡ್ತಾನೆ ಅನ್ನುವ ನಂಬಿಕೆನೇ ಇರಬೇಕು ಈ ಆತ್ಮಕ್ಕೆ. ಈ ಆತ್ಮಕ್ಕೆ ಶಿಕ್ಷಣ ಬೇಕು, ಸಂಸ್ಕಾರ ಬೇಕು. ಆವಾಗ ಆತ್ಮ ತಪ್ಪನ್ನು ಮಾಡೋದಿಲ್ಲ, ಈ ಶರೀರಕ್ಕೆ ಶಿಕ್ಷೆ ಆಗೋದಿಲ್ಲ.